Hi hello, welcome back our YouTube channel Anju Gowda Kannada vlogs. ಎಲ್ಲರೂ ಹೇಗಿದ್ದೀರಾ? I hopes ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಗೈಸ್. ಇದು ನಮ್ಮ ಹೊಸಕೋಟೆ ಬಸ್ ಸ್ಟ್ಯಾಂಡು. ನಾವು ಇವತ್ತು ಚಿಕ್ಕಪ್ಪನ ಮನೆಗೆ ಹೋಗೋಣ ಅಂತ ಇದ್ದೀವಿ. ಚಿಕ್ಕಪ್ಪ ಅಂದರೆ ಅಮ್ಮನ ತಮ್ಮನ ಮನೆ, ಅವ್ರು ಇರೋದು ಇಲ್ವಾಲ್ದಲ್ಲಿ. ಚಿಕ್ಕಪ್ಪ ಅಂದರೆ ಅಪ್ಪನ ತಮ್ಮನ ಮನೆ ಇದ್ದೀನಿ. ಹಾಗೆ ನನ್ನ ಮಗನದು ಧನಿಷ್ದು first time bus experience. So ಏನು ಇಲ್ಲೆಲ್ಲ ಕಡೆ ಆ ಕಡೆ ಎಲ್ಲ ನೋಡ್ತಾ ಇದ್ದ, ಹೊಸ್ದಾಗಿ ಬಂದಿರೋದು ಇವೆಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಸ್ವಲ್ಪ ಬಿಸಿಲಿತ್ತು ಅಂತ ಅಂದ್ಬಿಟ್ಟು ನಮ್ಮ ಚಿಕ್ಕಪ್ಪನ ಮಗನ ಬಸ್ ಸ್ಟ್ಯಾಂಡಿಗೆ ಬರಲ್ಬಿಟ್ಟು ಪಾಪುನ ಮತ್ತು ಅಕ್ಕನ ಮನೆಗೆ ಕಳಿಸಿದ್ವಿ. ಇಲ್ಲೇ ವಾಕಬಲ್ ಡಿಸ್ಟೆನ್ಸು, ನಾವು ನಡ್ಕೊಂಬರ್ತೀವಿ, ಪಾಪುನ ಕರ್ಕೊಂಡೋಗಿ ಅಂತ. ಹಾಗೆ ನಾನು ಮತ್ತು ಸಾನ್ವಿ, ನೀತು ಮೂರು ಜನನೂ ಹಾಗೆ ನಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಅಕ್ಕ ಕೂಡ ಡ್ಯೂಟಿ ಮುಗಿಸ್ಕೊಂಡು ಡೈರೆಕ್ಟ್ ಆ ಕಡೆಯಿಂದನೇ ಚಿಕ್ಕಪ್ಪನ ಮನೆಗೆ ಬಂದಿದ್ಲು. ಸೊ ಅವಳು ಫೋರ್ಸಬಲಿಂದನೇ ಹೋದ್ವಿ. ಬಿಸಿಲಿತ್ತು, ಯಾರು ಒಯ್ತಾರೆ ಪಾಪುನೆಲ್ಲ ಕರ್ಕೊಂಡು ಅಂತ ಸೊ ಮನೇಲೇ ಮಲಗ್ಬಿಟ್ಟಿದ್ವಿ. ಅವ್ಳು ಫೋನ್ ಮಾಡಿ ಬನ್ನಿ ಬನ್ನಿ ಅಂತ ಅಂದ್ಲು ಅಂದ್ಬಿಟ್ಟು ಹೋದ್ವಿ. ಫೈನಲಿ ಮನೆ ಹತ್ರ ಬಂದ್ವಿ. ನನಗಂತೂ ಈಗ ಸ್ವಲ್ಪ ದೂರ ನಡೆದ್ರು ತುಂಬ ಸುಸ್ತಾಗ್ಬಿಡುತ್ತೆ ಗೈಸ್. ಹಾಗೆ ಜಾಸ್ತಿ ಹೊತ್ತಲ್ಲಿ ಏನೂ ಇರಲಿಲ್ಲ. ಅಲ್ಲಿ ನಮ್ಮ ಅಣ್ಣ ಜಾ ವೀಡಿಯೋ ಮಾಡಿಸ್ಕೊಳ್ಳಲ್ಲ, ಎಲ್ಲದಕ್ಕೂ ಫೋನ್ ಇಟ್ಕೊಂಡು ಕುತ್ಕೊಬಿಡ್ತಾಳೆ ಇವಳು ಅಂದ್ಕೊಂಡು ಬೈತಿರ್ತಾನೆ. ಹಾಗಾಗಿ ಜಾಸ್ತಿ ವೀಡಿಯೋ ಮಾಡಲಿಲ್ಲ. ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಸೊ ಅಕ್ಕ ಮತ್ತು ಪಾಪು ಇಬ್ಬರು ಮಕ್ಕಳು ಇಬ್ಬರೂ ಗಾಡೀಲಿ ಬಂದರು. ಮಳೆ ಬರೋ ಮೂಮೆಂಟ್ಸ್ ಇತ್ತು, ಅದಕ್ಕೆ ಅವ್ರನ್ನ ಗಾಡೀಲಿ ಕಳಿಸ್ಬಿಟ್ವಿ. ನಮ್ಮ ದೊಡ್ಡಮ್ಮನ ಮಗಳು ನಾನು ಬಸ್ಸಿಗೆ ಹೋಗೋಣ ಅಂತ ಅಂದ್ಬಿಟ್ಟು. ಆದರೆ ಬಸ್ಸು ಸ್ವಲ್ಪ ಹಾಫ್ ಆನ್ ಅವರ್ ಲೇಟ್ ಆಯಿತು. ಲೇಟಾಗಿ ಮಳೆ ಎಲ್ಲ ಜೋರು ಬಂದು ಆಮೇಲೆ ಬಸ್ ಬಂತು. ಬಸ್ ಬಂದಮೇಲೆ ಜಾಸ್ತಿ ಊರ ಹತ್ರನೂ ಹೋಗಲೇ ಇಲ್ಲ ಗೈಸ್. ಹಾಫ್ ಇನ್ನು ನಮ್ಮೂರು ಹಾಫ್ ಕಿಲೋಮೀಟ್ರ್ ಅನ್ನೋಂಗೆ ನಿಲ್ಲಿಸ್ಬಿಡ್ತು, ನೀವು ಹೊಸಕೋಟೆಗೆ ಹೋಗಲ್ಲ ಅಂತ ಅಂದ್ಬಿಟ್ಟು. ಆವಾಗ ಅಲ್ಲಿಂದ ನಮ್ಮ ಅಕ್ಕನ್ನ ಕರೆಸ್ಕೊಂಡ್ವಿ. ನಮ್ಮ ಅಕ್ಕ ಬರಲ್ಲ, ಮಳೆ ಬರ್ತೈತೆ, ನೀವು ನಡ್ಕೊಂಡೇ ಬನ್ನಿ ಅಂತ ಎಲ್ಲ ರೇಗಿಸ್ಕೊಂಡು ಬರ್ತಾನೆ ಇರಲಿಲ್ಲ. ಆಮೇಲೆ ಒಂದು ಐದು ನಿಮಿಷ ಬಿಟ್ಟು ರೈನ್ ಕೋಟನ್ನು ಹಾಕ್ಕೊಂಡೆಲ್ಲ ಬಂದು, ಇವಳು ಬೇಕು ಬೇಕು ಅಂತಲೇ ಲೇಟ್ ಮಾಡ್ತಾಳೆ ಅಂದ್ಕೊಂಡ್ವಿ, ಬಟ್ ಬಂದು ಇಲ್ಲಿ ನೋಡಿ ಗೈಸ್, ನನ್ನ ಮಗ ಕ ನಾವು ಕರ್ಕೊಂಡೋಗಿಲ್ಲ ಅಂತ ಅಂದ್ಬಿಟ್ಟು ಯಾವ ರೀತಿ ಮುಂದೆ ಕೋಪ ಮಾಡ್ಕೊಂಡಿದ್ದಾನೆ ಅಂತ.
ವಾ
ಯಾಕೆ ಹೆಂಗಿರೋದು ಪಾಪು?
ವಾ
ಏನ್ ಮಾಡಿದ್ರು? ಸ್ಮೈಲ್.
ಮುಸ್ಕ ಇಟ್ಕೊಬಿಟ್ಟಾನೆ.
ಸ್ಮೈಲ್, ಸ್ಮೈಲ್.
ನಗಿಕಿಲ್ಲ.
ಗಾಯ ನೋಯ್ತಿದ್ಯಾ? ಗಾಯ ನೋಯ್ತಿದ್ಯಾ? ಸ್ಮೈಲ್.
ಚೂರ್ ನೆಗಿಲ್ಲ.
ಒಂಚೂರು ಸ್ಮೈಲ್. ಚೂರು ಬತ್ತ ಬತ್ತ ಬತ್ತ.
ಆವ್. ದೇವ್ರು ಬತ್ತು.
ಬತ್ತ.
ದೇವ್ರು ಬತ್ತು.
ಸ್ಮೈಲ್ ಬಂತು ಬಂತು ಸ್ಮೈಲ್.
ಬಂದೇ ಬಿಡ್ತು.
ನಿನ್ನೆ ನೋಡ್ತೈತೆ ಕಣವ ಅದು.
ಹ್ಞೂ, ಬಾಂಗ್ ಬತ್ತು.
ನನಗೂ ತುಂಬ ಬೇಜಾರಾಯಿತು ಗೈಸ್, ಅವ್ರನ್ನ ಕರ್ಕೊಂಡು ಹೋಗ್ದೇ ಇದ್ದಿದ್ದು. ಅವ್ನ ಕಾಲು ಏಟಾಗಿದೆ, ಅಲ್ಲಿಗೆಲ್ಲ ಕರ್ಕೊಂಡು ಹೋಗೋದು ಬೇಡ ಅಂತ ಅಂದ್ಬಿಟ್ಟು. ಮತ್ತು ಅವನು ಮಲಗೂ ಇದ್ದ, ಅರ್ಧದಲ್ಲಿ ಎದ್ದೊಳಿಸ್ಬಿಡ್ತು ಅಂದರೆ ಅವ್ನು ಏನು ಮಾಡ್ತಾನೆ, ಫುಲ್ಲು ಚಂಡಿ ಮಾಡೋದು, ಅಳೋದು, ಏನೇ ಮಾಡಿದ್ರೂ ಸಮಾಧಾನ ಆಗಲ್ಲ. ಅದಕ್ಕೆ ಬೇಡ ಮಲ್ಕೊಂಡಿರಲಿ, ಅವ್ನು ಮಲಗೆದ್ದು ಎದ್ದೊಳೋಷ್ಟ್ರಲ್ಲಿ ನಾವು ಹೋಗಿ ಬಂದ್ಬಿಡೋಣ, ಒಂದು ಹಾಫ್ ಆನ್ ಅವರ್ ಇದ್ದು ಎದ್ದರೂ ಆಟ ಆಡಿರ್ತಾನೆ ಅಂತ ಅಂದ್ಕೊಂಡ್ವಿ. ಬಟ್ ಎದ್ದು ಆಟ ಆಡ್ತಿದ್ದ. ಬಟ್ ನಾನು ಬಂದಮೇಲೆ ಈ ಥರ ಡೈಲಾಗ್ ಹೊಡಿತಾ ಇದ್ದಾನೆ, ಕೋಪ ಮಾಡ್ಕೊಂಡಿರೋ ಥರ, ನನ್ನ ಕರ್ಕೊಂಡು ಹೋಗಿಲ್ಲ ಅನ್ನೋ ಥರ. ಬಟ್ ಬೇಜಾರಾಯಿತು. ಆದಷ್ಟು ಬೇಗ ಅವ್ನ ಕಾಲು ಹುಷಾರಾಗಲಿ, ಕರ್ಕೊಂಡು ಹೋಗ್ತೀನಿ ಮಗನೇ ಅಂತೆಲ್ಲ ಹೇಳ್ಬಿಟ್ಟು ಹೇಗೋ ಸಮಾಧಾನ ಮಾಡಿದೆ. ನಿನ್ನ ಕಾಲು ನೋವಿತ್ತಲ್ವ, ಅದಕ್ಕೆ ಕರ್ಕೊಂಡು ಹೋಗಲಿಲ್ಲ, ನೀನು ಮಲಗಿದ್ದಲ್ಲ ಅಂತ ಅಂದ್ಬಿಟ್ಟು ಹೇಗೋ ಸಮಾಧಾನ ಮಾಡಿದ್ವಿ. ಬಟ್ ಆದ್ರೂ ಸಮಾಧಾನನೇ ಆಗ್ತಿರ್ಲಿಲ್ಲ. ಫುಲ್ಲು ಬೇಜಾರಲ್ಲಿರೋ ಮುಖದಲ್ಲಿದ್ದ. ನನಗಂತೂ ಅವ್ನ ಮುಖ ನೋಡಿದ್ರೆ ಅಳುನೇ ಬರ್ತಿತ್ತು ಗೈಸ್. ಮತ್ತು ಈ ವಿಡಿಯೋ ಬಂದು ನೆಕ್ಸ್ಟ್ ಡೇ ವ್ಲಾಗು. ನಮ್ಮ ಮನೇಲಿ ಪಿತೃಪಕ್ಷ ಇತ್ತು. ನಮ್ಮ ಮನೇಲಿ ಅಂದರೆ ಹಸ್ಬೆಂಡ್ ಮನೇಲಿ, ಅಮ್ಮನ ಮನೇಲಿ ಲಾಸ್ಟ್ ಪಿತೃಪಕ್ಷ ಮಾಡಿದ್ವಿ. ಇದು ಸಂಡೇ ಮಾಡ್ತಾಯಿರೋ ಪಿತೃಪಕ್ಷ. ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಾವು ಇವ್ರು ಬಂದು ನನ್ನ ಓರ್ಗಿತ್ತಿ, ನಮ್ಮ ಮಾವ, ಮತ್ತು ಪಕ್ಕದಲ್ಲಿರೋ ನಮ್ಮ ಮಾವನ ಅಕ್ಕ, ಅವರು ಜೋಗಪ್ಪ ಅಂತ ಅಂದ್ಬಿಟ್ಟು ನಾವೆಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ವಿ. ಒಂದೊಂದು ವರ್ಷ ನಮ್ಮ ಅಪ್ಪನ ಮನೆ ಮತ್ತು ಹಸ್ಬೆಂಡ್ ಮನೆ ಇಬ್ಬರ ಮನೆಯೂ ಒಟ್ಟಿಗೆ ಹಬ್ಬ ಬೀಳ್ಬಿಡುತ್ತೆ. ಇದು ಬಂದು ನಮ್ಮ ಅತ್ತೆ ಹಬ್ಬ ಬೀಳುತ್ತೆ. ಒಂದೊಂದು ಸಲ ಒನ್ ಡೇ ಗ್ಯಾಪ್ ಆಗುತ್ತೆ. ಇವ್ರು ನಮ್ಮ ಅತ್ತಿಗೆ ಸತ್ ಸತೀಶ್ ಅವ್ರು ಇದ್ದಾರಲ್ಲ ಅವರಕ್ಕ. ಈ ಸಲ ಒನ್ ಡೇ ಗ್ಯಾಪ್ ಇತ್ತು. ಅಂದರೆ ಅಲ್ಲಿ ಶುಕ್ರವಾರ ಹಬ್ಬ ಆಗಿತ್ತು, ಇಲ್ಲಿ ಭಾನುವಾರ ಹಬ್ಬ ಆಯಿತು. ಹಾಗೆ ಎಲ್ರದ್ದು ಪೂಜೆ ಎಲ್ಲ ಆಯಿತು, ಮತ್ತು ಎಲ್ರದ್ದು ನಮಸ್ಕಾರ ಮಾಡ್ಕೊಂಡ್ವಿ. ನೋಡಿ ಗೈಸ್, ನಾವು ಜೋಗಪ್ಪನ ಕರೆಯೋದು ಅಂದರೆ ಕಾಲಭೈರವೇಶ್ವರ ನಮ್ಮ ಮನೆ ದೇವರು, ಹಾಗಾಗಿ ಜೋಗಪ್ಪನ ಕರಿತೀವಿ. ಅಮ್ಮನ ಮನೆ ದಾಸಪ್ಪನ ಕರಿತೀವಿ. ಬಟ್ ಎಲ್ಲ ಒಂದೇ ಥರನೇ ಮಾಡೋದು. ತಿಂಡಿ, ಚಕ್ಲಿ, ಉಪ್ಪಿಟ್ಟು, ಈ ಥರ ಸಿಹಿ ಉಡುಗೆ, ಎಡೆ ದಿನ ವೆಜ್ ಊಟ, ಇದನ್ನೆಲ್ಲ ಒಂದೇ ಥರನೇ ಮಾಡೋದು. ಬಟ್ ದೇವ್ರುಗಳು ಮಾತ್ರ ಚೇಂಜು. ಇಲ್ಲಿ ನೋಡಿ, ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಪೂಜೆ ಮಾಡ್ತಿದ್ದಾರೆ. ನನ್ನ ಮಗನೂ ನಿಂತ್ಕೊಂಡೇ ಮಾಡ್ತಾ ಇದ್ದಾನೆ. ತುಂಬ ಹಠ ಮಾಡ್ತಾ ಇದ್ದ. ಮಕ್ಕಳು ಇಬ್ಬರೂ ಒಂದು ಸ್ವಲ್ಪ ಚೇಂಜ್ ಇತ್ತಲ್ಲ, ತನಿ ನಿನ್ನ ಕರ್ಕೊಬಂದಿದ್ದು, ಮಗುನಲ್ಲಿ ಕರ್ಕೊಬಂದಿದ್ದು, ದೊಡ್ಡವನ ಕರ್ಕೊಬಂದಿರಲಿಲ್ಲ. ಸ್ವಲ್ಪ ಹಠ ಮಾಡ್ತಿದ್ದ. ಹಾಗೆ ಪೂಜೆ ಎಲ್ಲ ಆಯಿತು. ಎಲ್ಲ ಫ್ಯಾಮಿಲಿ ಎಲ್ಲ ಹೊರ್ಗಡೆ ವೆಯ್ಟ್ ಮಾಡ್ತಾಯಿದ್ವಿ. ಅಂದರೆ ಸ್ವಲ್ಪ ಹೊತ್ತು ಪೂಜೆ ಎಲ್ಲ ಆದಮೇಲೆ ಹೊರ್ಗಡೆ ಇದ್ದು, ಆಮೇಲೆ ನಾವು ಬಾಗಿಲು ತಟ್ಬಿಟ್ಟು ಒಳಗಡೆ ಹೋಗಬೇಕು. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಇದೇ ಥರ ಪಕ್ಷನ ಮಾಡೋದು. ಹಾಗೆ ನಾವು ಮಾಡ್ತಾಯಿದ್ದೀವಿ. ಹಬ್ಬ ಸಂಡೇ ಹೋದೆ ನಾನು, ಮಂಡೇ ಎಲ್ಲ ವಾಪಸ್ ಬಂದುಬಿಟ್ಟೆ. ಏನು ಜಾಸ್ತಿ ದಿನ ಇರಲಿಲ್ಲ. ಪೂಜೆ ಎಲ್ಲ ಮುಗೀತು.
ಈ ಪಕ್ಷ ಬಂದುಬಿಟ್ರೆ ಎಲ್ಲರ ಮನೆಗಳಲ್ಲೂ ಫಂಕ್ಷ ಪಕ್ಷನೇ. ಬಟ್ ಹಸ್ಬೆಂಡ್ ಮನೆ, ಅಪ್ಪನ ಮನೆ ಮನೇನು ಬೇರೆ ಬೇರೆ ಪಕ್ಷ ಆದರೆ, ಬೇರೆ ಬೇರೆ ಹಬ್ಬ ಆದ್ರೇ ಚೆಂದ. ಒಂದೇ ಹಬ್ಬ ಆಗಿಬಿಟ್ರೆ ತುಂಬ ತೊಂದರೆ ಆಗುತ್ತೆ. ಅಲ್ಲೂ ಬರೋಕ್ಕಾಗಲ್ಲ, ಇಲ್ಲೂ ಇರೋಕ್ಕಾಗಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಇವನು ಬಂದು ನಮ್ಮ ಓರ್ಗಿತಿ ಮಗ, ನಾನು ಸತೀಶ್ ಅವ್ರು ಇದ್ದಾರಲ್ಲ ಅವ್ರ ಅಣ್ಣನ ಮಗ. ಇವರು ಸತೀಶ್ ಅವ್ರ ಅಕ್ಕನ ಮೊಮ್ಮಗಳು. ಎಲ್ರದ್ದು ಪೂಜೆ ಎಲ್ಲ ಆಗಿ ತನಿಗೆ ಎರ್ಚಿ ಜಾಸ್ತಿನ ತೀರ್ಥನ ಅವ್ನು ಜಾಸ್ತಿ ಹಠ ಮಾಡ್ತಾನೆ, ಚಂಡಿ ಮಾಡ್ತಾನೆ, ಊಟ ತಿನ್ನಲ್ಲ ಅಂತ ಹೇಳ್ಬಿಟ್ಟು ತೀರ್ಥ ಹಾಕಿಸ್ತಾ ಇದ್ವಿ. ಹಾಗೆ ಮಕ್ಕಳೆಲ್ಲ ಊಟ ಮಾಡಿ, ಮತ್ತು ಟೈಮ್ ಆಗೋಗಿತ್ತು ಗೈಸ್ ಪೂಜಾರಿ ಜೋಗಪ್ಪ ಬರೋಷ್ಟರಲ್ಲಿ ಏಳು ಗಂಟೆ. ಇಷ್ಟು ದಿನ ಎಲ್ಲ ಐದು ಗಂಟೆಗೆಲ್ಲ ಬಂದು ಮಾಡ್ತಿದ್ರು, ಇವತ್ತೊಂದು ಏಳು ಗಂಟೆ ಆಗಿಬಿಟ್ಟಿತ್ತು. ಹಾಗಾಗಿ ಫಸ್ಟ್ ಮಕ್ಳಿಗೆ ಊಟ ಕೊಟ್ಬಿಡೋಣ ಅಂತ ಎಲ್ಲ ಮಕ್ಳುಗಳಿಗೂ ಊಟ ಕೊಡಿಸಿದ್ವಿ. ನನ್ನ ಮಗ ಫಸ್ಟೇ ಗೊತ್ತಲ್ಲ, ಊಟ ತಿನ್ನೋದ್ರಲ್ಲಿ ತುಂಬ ಹಠ. ನನ್ನ ದನಿ ವೀಡಿಯೋ ಮಾಡ್ತಾಯಿದ್ರೆ ಕ್ಯಾಮ್ರಾದ ಫ್ಲ್ಯಾಶ್ ನೋಡ್ಬಿಟ್ಟು ಫೋಟೋಸ್ ನೋಡ್ತಾನೆ ಇದ್ದ. ಹಾಗೆ ಮಕ್ಕಳದೆಲ್ಲ ಊಟ ಎಲ್ಲ ಆದಮೇಲೆ ನಾವು ಕೂಡ ಊಟ ಮಾಡಿದ್ವಿ. ಓಕೆ ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Subscribe to my YouTube channel Anju Gowda Kannada vlogs. Okay guys, bye, take care.